ನಮಸ್ಕಾರ. ಜನರಲ್ ಪ್ರಾಪರ್ಟಿ ಜಮೀನು, ಅಡಿಕೆ ತೋಟ ಮತ್ತು ಅಡಿಕೆ ಸೊಸಿ, ತೆಂಗಿನ ತೋಟ ಎಲ್ಲ ಮಿಕ್ಸ್ ಇರೋದು. ಮತ್ತು ಒಂದು ಸಂಪು, ನೀರಿನ ಸಂಪು, ಡ್ರಿಪ್ ಇರಿಗೇಷನ್ ಪೂರ್ತಿ. 1 acre 7 gunte ಇರೋ ಜಮೀನು, ನಕಾಶೆ ರಸ್ತೆಗೆ, ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳು, ಜನರಲ್ ಪ್ರಾಪರ್ಟಿ. ಇದು CC ರೋಡಿಂದ ಸಿಮೆಂಟ್ ರಸ್ತೆಗೆ ಒಂದು 300 ಮೀಟ್ರ್ ಆಗುತ್ತೆ. ನಕಾಶೆ ರಸ್ತೆ ಐತೆ, 20 ಅಡಿ ರಸ್ತೆ. ಮತ್ತು ಸ್ಟಾರ್ ರಸ್ತೆ ಇದಕ್ಕೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು 105 km, ತುಮಕೂರು 36, ಗುಬ್ಬಿ 27 km. ಇದು ಚೋಳೂರು ಹೋಬ್ಳಿ. ಚೋಳೂರು ಬಂದು 5.5 ಕಿಲೋಮೀಟ್ರ್ ಆಗುತ್ತೆ. ಫಸಲು ಬೀಳೋದು ಅಡಿಕೆ ಗಿಡ 150 ಅಡಿಕೆ ಮರ ಬರುತ್ತೆ. ಈಗ ಫಸಲು ಸ್ಟಾರ್ಟ್ ಆಗಿರೋದು. ಇನ್ನು 2 ವರ್ಷ ಕಳೆದ್ರೆ ಫಸಲು. ಇದು ಎಲ್ಲ 500 ಗಿಡ ಫಸಲು ಬರೋದು ಬರುತ್ತೆ. ಈ ಬೋರಿಂದ, ಇದು ಊರಿನ ಗ್ರಾಮ ಪಂಚಾಯತಿ ಬೋರ್ ಇದು. ಇದಕ್ಕೆ ವರ್ಷಕ್ಕೆ 20,000 ರೂಪಾಯಿ ದುಡ್ಡು ಕೊಡಂಗೆ ಮಾತಾಡಿ. ಈ ಬೋರಿಂದ ಒಂದು ಸಂಪಿ ನೀರು ಸ್ಟಾಕ್ ಮಾಡ್ಕೊಂಡು ಎಲ್ಲ ಬೆಳೆ ಬೆಳ್ಕೊಂತವ್ರೆ, ತೋಟಕ್ಕೆ ನೀರು ಹಾಯಿಸ್ತವ್ರೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಇದೇ ನಕಾಶೆ ರಸ್ತೆ. ಒಬ್ಬರು ಯಜಮಾನ್ ಓಡಾಡ್ತಿರೋದು ಅದು ಸಿಮೆಂಟಿನ ರಸ್ತೆ. ಸ್ಟಾರ್ ರಸ್ತೆಯಿಂದ ಸಿಮೆಂಟ್ ರಸ್ತೆಗೆ ಅಟ್ಯಾಚು. ಅಲ್ಲಿಂದ ಒಂದು 300 ಮೀಟ್ರ್ ಕಳೆದ್ರೆ ಇದೇ ಜಮೀನು. ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳು, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಇದು ಟೋಟಲ್ ಪ್ರೈಸ್ ಬಂದು 75 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದೇ ಥರ ಜನರಲ್ ಪ್ರಾಪರ್ಟಿ ಇದೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಮತ್ತು ಏನೋ ವಿಷಯ ಬೇಕಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching.